ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ಅದ್ಭುತವಾದಂತ ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತಕ್ಕಂತ ಒಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ಸ್ ಅಲ್ಲಿ ನೋಡಿ, ಟಾರ್ಗೆಟ್ 1000 ಅಂತ ಹಾಕೊಂಡಿದ್ದೀನಿ. 1000 ಪ್ರಶ್ನೆಗಳನ್ನ ನಾನು ನಿಮ್ಗೆ NCERT exams, SSC exams ಗಳಿಂದ ಮತ್ತು ನಮ್ಮ IAS, KAS ಅಂತ ಪರೀಕ್ಷೆಗಳಲ್ಲಿ ಕೇಳಲ್ಪಟ್ಟಂತ ಎಲ್ಲ ಪ್ರಶ್ನೆಗಳ ಒಂದು ಹೊಸ ಸರಣಿ ಶುರು ಮಾಡ್ತಾ ಇದ್ದೀನಿ. ಟಾರ್ಗೆಟ್ 1000, ಅಟ್ಲೀಸ್ಟ್ ಇತಿಹಾಸದ 1000 ಪ್ರಶ್ನೆಗಳನ್ನ ಮತ್ತೆ ಮುಟ್ಟುವಂತಹ ಪ್ರಯತ್ನ ಮಾಡೋಣ ಅಂತ ಇದ್ದೀನಿ. ತಾವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ತುಂಬಾ ಅದ್ಭುತವಾದ ಪ್ರಶ್ನೆಗಳನ್ನ ನಿಮ್ಗೋಸ್ಕರ ತರ್ತೀನಿ. ಇವತ್ತು ನಾನು ನ್ಯಾಷನಲ್ ಮೂವ್ಮೆಂಟ್ ಏನು, ರಾಷ್ಟ್ರೀಯ ಚಳುವಳಿ ಬಗ್ಗೆ ಏನು NCERT ಎಕ್ಸಾಮ್ಸ್ಗಳಲ್ಲಿ, SSC ನಲ್ಲಿ ಕೇಳಿರ್ತಕ್ಕಂಥದ್ದು, CGL ಗಳಲ್ಲಿ ಮತ್ತೆ ನಮ್ಮ ಸ್ಟೇಟ್ ಎಕ್ಸಾಮ್ಸ್ಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನಿಮ್ಗೋಸ್ಕರ ತರುವಂತ ಪ್ರಯತ್ನ ಮಾಡ್ತೀನಿ. ಸೊ ಆ ಪ್ರಯತ್ನದಲ್ಲಿ ತಾವೆಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಅದ್ಭುತವಾಗಿರ್ತಕ್ಕಂತಹ ನಮ್ಮ ಪ್ರಶ್ನೆಗಳನ್ನ ನೀವು ಸಪೋರ್ಟ್ ಮಾಡಿ. ನೋಡಿ, ಪ್ರಶ್ನೆ ಹೀಗಿದೆ: Mangal Pandey incident took place at ಅಂತಿದೆ. ಮಂಗಳ ಪಾಂಡೆ ಘಟನೆ ನಡೆದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, 1857 ನಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಘಟನೆ ನಡೀತು. ಅದು ಮಂಗಳ್ ಪಾಂಡೆಗೆ ಸಂಬಂಧಪಟ್ಟದ್ದು. ನಡೆದದ್ದು ಪಶ್ಚಿಮ ಬಂಗಾಳದ ಸಮೀಪದಲ್ಲಿ ಬರುವಂತ ಬ್ಯಾರಕ್ಪುರ್ನಲ್ಲಿ ಈ ಘಟನೆ ನಡೀತು. ಸೊ ಈ ಬ್ಯಾರಕ್ಪುರ್ ಘಟನೆ ಮಂಗಳ್ ಪಾಂಡೆಗೆ ಸಂಬಂಧಪಟ್ಟಂತ ಘಟನೆ, ಅದು ನಿಮ್ಗೆ ಗೊತ್ತಿದೆ. ಇಲ್ಲಿಂದ ಆ ಒಂದು ರೂಮರ್ ಏನಿತ್ತು ಅದರ ವಿರುದ್ಧವಾಗಿ ಹೋರಾಟ ಮಾಡಿದ್ದಂತ ಮಂಗಳ್ ಪಾಂಡೆ ವಿಚಾರದಲ್ಲಿ ಬಹಳಷ್ಟು ಹೋರಾಟಗಳಲ್ಲಿ ನಡೆದಿದ್ದು. ಇದರಿಂದ ಮೀರತ್ಗೆ ಶಿಫ್ಟ್ ಆಯ್ತು. ಮೀರತ್ತಿಂದ ಡೆಲ್ಲಿಯ ನಮ್ಮ ಕೆಂಪು ಕೋಟೆಯನ್ನು ವಶಪಡಿಸ್ಕೊಳ್ಳೋದ್ರ ಬಗ್ಗೆ ಕೂಡ ಹೋಯ್ತು. ಹೀಗೆ ಒಂದು 1857ರ ದಂಗೆಗೆ ಇದು ಮೊಟ್ಟ ಮೊದಲ ಘಟನೆ ಆಗಿತ್ತು ಅಂತ. ಸೊ ನಮ್ಮ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ, the immediate cause of India's first war of independence ಅಂತ ಕೊಟ್ಟಿದ್ದಾರೆ. 1857ರ ಘಟನೆಗೆ ಒಂದು ತತ್ಕ್ಷಣದ ಕಾರಣ ಏನು ಅಂತ ಮೊದಲು ಇಂಗ್ಲಿಷ್ ಅಲ್ಲೇ ಹೇಳ್ತೀನಿ, ನೋಡ್ಕೊಳ್ಳಿ. Doctrine of lapse by Lord Dalhousie. Lord Dalhousie ತಂದಂತ ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಎನ್ನುವ ರೀತಿ, ಇದು ಇಮಿಡಿಯೇಟ್ ಕಾಸ್ ಅಂತ ಕೇಳಿದ, ತತ್ಕ್ಷಣದ ಕಾರಣ ಏನು ಅಂತ. Next, some suspicions about the British interference in religions, ಅಂದ್ರೆ ಧರ್ಮದ ವಿಚಾರದಲ್ಲಿ ಬ್ರಿಟಿಷರು ಹಸ್ತಕ್ಷೇಪ ಮಾಡಿದ್ದಾರೆ ಎನ್ನುವ ಅನುಮಾನ ಸೃಷ್ಟಿ ಆಯ್ತಾ. Third one is military discontent ಅಂತ, ಅಂದ್ರೆ ಮಿಲಿಟರಿ ಅಸಮಾಧಾನ ಆಯ್ತಾ ಅಂತ. ಎಕನಾಮಿಕ್ ಎಕ್ಸ್ಪ್ಲಾಯಿಟೇಷನ್ಸ್ ಆಫ್ ಇಂಡಿಯಾ, ಭಾರತದ ಆರ್ಥಿಕ ಶೋಷಣೆ. ಇದರಲ್ಲಿ ಯಾವುದು 1857ರ ಘಟನೆಗೆ ತತ್ಕ್ಷಣದ ಕಾರಣ ಆಗಿತ್ತು ಅಂತ ಕೇಳಿದ್ದಾರೆ. 1857ರ ದಂಗೆಗೆ ತತ್ಕ್ಷಣದ ಕಾರಣ ಅಂತಂದ್ರೆ ನೋಡಿ, ಬಿ ಆಪ್ಷನ್ ರೈಟ್. ಧರ್ಮದ ವಿಚಾರದಲ್ಲಿ ಬ್ರಿಟಿಷರು ಮಾಡಿದಂತ ಹಸ್ತಕ್ಷೇಪ. ಅಂದ್ರೆ ಏನ್ ಇವರು ರಾಯಲ್ ಎನ್ಫೀಲ್ಡ್ ಗನ್ಗಳನ್ನು ಕೊಟ್ಟಿದ್ರು. ಅದರಲ್ಲಿ ದನದ ಮತ್ತು ಹಂದಿಯ ಒಂದು ಫ್ಯಾಟ್ ಅನ್ನ ಸವರಲಾಗಿದೆ ಅನ್ನುವಂತಹ ಒಂದು ಸಸ್ಪಿಷನ್ಸ್, ಅಂದ್ರೆ ಒಂದು ಅನುಮಾನ ಸ್ಟಾರ್ಟ್ ಆಯ್ತು. ಇದರಿಂದಾಗಿ ಧರ್ಮದ ಹೆಸರಿನಲ್ಲಿ ಬ್ರಿಟಿಷರು ಈ ರೀತಿ ನಮ್ಮನ್ನ ಒಂದು ತೊಂದರೆಗೆ ಸಿಗಾಕಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರನ ಇದೊಂದು ಇಮಿಡಿಯೇಟ್ ಕಾಸ್ ಆಯ್ತು ಅಂತ ಕೂಡ ಇಲ್ಲಿ ಹೇಳಲಾಗತ್ತೆ. ಸೊ ಮೂರನೇ ಪ್ರಶ್ನೆ, When was the new Enfield rifle with greased the cartridge introduced in the British Indian Army? ಅಂದ್ರೆ ಬ್ರಿಟಿಷರು ಭಾರತದಲ್ಲಿರುವಂತಹ ಸೈನಿಕರಿಗೆ ದನದ ಮತ್ತು ಹಂದಿಯ ಒಂದು ಮಾಂಸವನ್ನ ಗ್ರೀಸ್ ಮಾಡಿದಂತ ಕಾರ್ಟ್ರಿಡ್ಜ್ಗಳ ಒಂದು ಎನ್ಫೀಲ್ಡ್ ರೈಫಲ್ಗಳನ್ನ ಯಾವಾಗ ಪರಿಚಯಿಸಿದ್ರು ಅಂತ ಕೇಳಿದ್ದಾರೆ. ನೋಡಿ, ಇಂಥ ಟಫೆಸ್ಟ್ ಕ್ವಶನ್ಸ್ ಇದೆ ಆಕ್ಚುಲಿ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಅದರಲ್ಲಿ 1856, 1857 ಈ ತರ ಕೊಟ್ಟಾಗ ನೆನಪಿರ್ಲಿ, ಒಂದು ಅನುಮಾನ ಸ್ಟಾರ್ಟ್ ಆಗಿದ್ದೆ ಡಿಸೆಂಬರ್ ಅಲ್ಲಿ 1856. ಇದು ಬ್ರಿಟಿಷ್ ಇಂಡಿಯನ್ ಆರ್ಮಿ, ಇಂಡಿಯನ್ ಆರ್ಮಿಯಲ್ಲಿ ಇರ್ತಕ್ಕಂಥ ಭಾರತೀಯರಿಗೆ ಈ ಎನ್ಫೀಲ್ಡ್ ರೈಫಲ್ಗಳನ್ನ ಬಳಸುವ ಕಾರ್ಟ್ರಿಡ್ಜ್ಗಳನ್ನ ಇಲ್ಲಿ ಕೊಡ್ತಾರೆ. ಸೊ ನೆಕ್ಸ್ಟ್ ಕ್ವಶನ್ಸ್ ಬರೋಣ. With which uprising is Mangal Pandey associated? Mangal Pandey ಅವರು ಈ ಕೆಳಗಿನ ಯಾವ ದಂಗೆಯೊಂದಿಗೆ ಸಂಬಂಧ ಹೊಂದಿದ್ದಾರೆ ಅಂತ. ಇದು ಬ್ಯಾರಕ್ ಬೋರ್ ದಂಗೆ, ಇದು ನಿಮಗೆ ಗೊತ್ತಿದೆ. ಕ್ವಶನ್ ನಂಬರ್ 5 ಹೋಗೋಣ. ಅಂದ್ರೆ ಫಟಾಫಟ್ ಸ್ವಲ್ಪ ಸ್ಪೀಡಾಗಿ ಹೋಗ್ತಾ ಇರ್ತೀವಿ, ತಾವೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಅವೇ ಪ್ರಶ್ನೆಗಳು ಎಲ್ಲಿ ಎಲ್ಲಿ ವಿವರವಾಗಿ ಹೇಳಬೇಕು ಅಂತ ಅನ್ಸುತ್ತೋ ಅಲ್ಲಿ ನಿಮ್ಗೆ ಹೇಳ್ತೀನಿ. Okay, so which one of the following conceptions is true about the revolt of 1857? ಈ ಕೊಟ್ಟಿರ್ತಕ್ಕಂಥ ಕೆಳಗಿನ ಹೇಳಿಕೆಯಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಫಸ್ಟ್ ಇಂಗ್ಲಿಷಲ್ಲಿ ನೋಡ್ಕೊಳ್ಳಿ, ಕನ್ನಡದಲ್ಲೂ ಹೇಳ್ತೀನಿ. ಕೆಳಗೆ ಕೊಟ್ಟಿರೋ ಹೇಳಿಕೆಯಲ್ಲಿ ಯಾವ ಸರು ಅಂತ. The Indian historians have described it's an a Indian mutiny. ಇದನ್ನ ಭಾರತದ ದಂಗೆ ಅಂತ ಹೇಳಿ, ಒಂದು ಸೈನಿಕರ ದಂಗೆ ಅಂತ ಹೇಳಿದ್ದು ಭಾರತೀಯ ಹಿಸ್ಟೋರಿಯನ್ಸ್ಗಳು ಅಂತ. British historians have described as War of Independence. British ಇತಿಹಾಸಕಾರರು ಇದನ್ನ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಕರೆದ್ರು. It gave a death blow the system of East India Company's rule in India. So it was for the improvement of the administrative machinery in India ಅಂತಿದೆ. ಸೊ ಕನ್ನಡದಲ್ಲಿ ನೀವು ನೋಡ್ಕೊಳ್ಳಿ ಇದು. ಭಾರತೀಯ ಇತಿಹಾಸಕಾರರು ಇದನ್ನ ಭಾರತೀಯ ಸೈನಿಕರ ದಂಗೆ ಎಂದು ಕರೆದರು. ಬ್ರಿಟಿಷ್ ಇತಿಹಾಸಕಾರರು ಇದನ್ನ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಬಣ್ಣಿಸಿದ್ದಾರೆ. ನೋಡಿ, ಇದು ಎರಡು ಕೂಡ ಸ್ವಲ್ಪ ನಿಮ್ಗೆ ಕಂಬೈಂಡ್ ಇದೆ. ಬ್ರಿಟಿಷ್ ಇತಿಹಾಸಕಾರರು ಅಷ್ಟೇ ಇದನ್ನ ಸೈನಿಕ ದಂಗೆ ಅಂತ ಅಂದಿಲ್ಲ, ಭಾರತೀಯರು ಕೂಡ ಬಹಳಷ್ಟು ಜನ ವಿವರ ಮಾಡಿದ್ದಾರೆ, ಬ್ರಿಟಿಷರು ಇದನ್ನ ವಿವರವಾಗಿ ಮಾಡಿದ್ದಾರೆ. ಹಂಗೇನೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂದ ತಕ್ಷಣ ನಮ್ಗೆ ಭಾರತೀಯರಷ್ಟೇ ಹೇಳಿದ್ದಾರೆ ಅಂತೇನಿಲ್ಲ, ಬ್ರಿಟಿಷರಲ್ಲೂ ಕೂಡ ಈ ಒಂದು ಹೆಸರುಗಳನ್ನು ಹೇಳಿದ್ದಾರೆ. ಸೊ ಹಂಗಾಗಿ ಅವೆರಡೂ ಸ್ಟೇಟ್ಮೆಂಟ್ಸ್ಗಳು ನೋಡೋಕೆ ರಾಂಗ್ ತರ ಕಂಡ್ರು ಅದು ರೈಟೇಯ.
ಮತ್ತೆ 1857ರ ದಂಗೆ ಇದು ಬ್ರಿಟಿಷ್ ಇಂಡಿಯಾದ ಆಡಳಿತದ ವ್ಯವಸ್ಥೆಗೆ ಮಾರಕವಾದಂತ ಹೊಡೆತ ನೀಡಿತು ಅಂತ ಇದೆ. ಇದು ಕೂಡ ಹೌದು. ಈ ದಂಗೆಯು ಭಾರತದಲ್ಲಿ ಆಡಳಿತ ಸುಧಾರಣೆಗೆ ನಡೆದಿತ್ತು ಅಂತಿದೆ. ಬಟ್ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಯಾವ ಹೇಳಿಕೆ ಅಕ್ಯುರೆಸಿಯಾಗಿ ಸರಿಯಾಗಿದೆ ಅಂತ ಕೇಳಿದ್ದಾರೆ. ಇದನ್ನ ಅಕ್ಯುರೆಸಿಯಾಗಿ ಸರಿ ಯಾವ್ದಿದೆ ಅಂತ ನೋಡಿದಾಗ ಅದು ಸಿ ಆಪ್ಷನ್ನೇ ರೈಟ್ ಆಗುತ್ತೆ. ಎನಲ್ಲಿ ಪಾಸಿಬಿಲಿಟಿ ಇದೆ, ಹಂಗೂ ಹೇಳಿದ್ದಾರೆ ಹಿಂಗೂ ಹೇಳಿದ್ದಾರೆ ಅಂತ. ಬಿ ನಲ್ಲಿ ಹಂಗೂ ಹೇಳಿದ್ದಾರೆ ಇತಿಹಾಸಕಾರರು, ಹಿಂಗೂ ಹೇಳಿದ್ದಾರೆ ಅಂತ. ಡಿ ಆಪ್ಷನ್ ನಲ್ಲಿ ಅದು ಭಾರತದಲ್ಲಿ ಆಡಳಿತ ಯಂತ್ರ ಸುಧಾರಣೆಗೆ ಅವಕಾಶ ಅಂತೂ ಕೊಡ್ತು, ಆದ್ರೆ 100% ಕೊಡ್ತಾ ಇಲ್ಲ, 1919 ವರೆಗೂ ಕಾಯ್ಬೇಕಾಯ್ತು ಅಂತ. ಬಟ್ ಆಕ್ಚುಲಿ ರೈಟ್ ಯಾವುದು? 1857 ಇಂದ 1858 ಅಲ್ಲಿ ಒಂದು ಕಾನೂನು ಜಾರಿಗೆ ಬಂತು ನೋಡಿ, ಇಂಡಿಯನ್ ಮ್ಯಾಗ್ನಾ ಕಾರ್ಟಾ ಅಂತ ಕರಿತೀವಿ. ಇದರಿಂದ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಂಡ್ಬಿಟ್ಟು ಬ್ರಿಟಿಷ್ ಆಡಳಿತ ವ್ಯವಸ್ಥೆಗೆ ನೇರವಾಗಿ ಇದನ್ನ ಜಾರಿಗೆ ತಂತು. ಅಲ್ಲಿಗೆ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ವ್ಯವಸ್ಥೆಗೆ ಒಂದು ಮಾರಕವಾದಂತ ಹೊಡೆತ ನೀಡಿದ್ದಂತೂ ಸತ್ಯ. ಹಂಗಾಗಿ ಐದನೇ ಕ್ವಶನ್ಗೆ ಸಿ is accuracy ಆಗಿದ್ದು ಸರಿ ಅಂತ ನಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ, Who among the following was bestowed with the title of Sahib e Alam Bahadur by Bahadur Shah during in the uprising of 1857? ನೋಡಿ, ಇಲ್ಲಿ 1857ರ ದಂಗೆ ಸಂದರ್ಭದಲ್ಲಿ ಬಹದ್ದೂರ್ ಶಾ ಜಾಫರ್ ಇದ್ನಲ್ಲ, ಮೊಘಲರ ಅತ್ಯಂತ ಕೊನೆಯ ದೊರೆ ಬಹದ್ದೂರ್ ಶಾ ಜಾಫರ್ ಅವರಿಂದ ಸಾಹೇಬ್ ಇ ಆಲಂ ಬಹದ್ದೂರ್ ಅನ್ನುವಂತಹ ಬಿರುದನ್ನ ಕೆಳಗಿನ ಯಾರಿಗೆ ನೀಡಲಾಯಿತು ಅಂತಿದೆ. ನಿಮ್ಗೆಲ್ಲ ಗೊತ್ತಿದೆ, 1857ರ ದಂಗೆ ಸಂದರ್ಭದಲ್ಲಿ ದೆಹಲಿಯನ್ನ ಆಳ್ತಾ ಇದ್ದವನು ಕೊನೆಯ ಮೊಘಲ್ ಅರಸ ಬಹದ್ದೂರ್ ಶಾ ಜಾಫರ್. ಇವನ ಒಂದು ದಂಡನಾಯಕನಾಗಿದ್ದವನೇ ಬಖ್ತ್ ಖಾನ್ ಅಂತ. 1857ರ ದಂಗೆಯಲ್ಲಿ ಈ ಅರಸನ ಪರವಾಗಿ ಹೋರಾಟ ಮಾಡದಂತ ಸೇನಾ ನಾಯಕನೇ ಬಖ್ತ್ ಖಾನ್. ಈ ಬಖ್ತ್ ಖಾನ್ಗೆ ಬಹದ್ದೂರ್ ಶಾ ಜಾಫರ್ ಏನಂತ ಬಿರುದು ಕೊಟ್ಟಿದ್ದ ಅಂದ್ರೆ ಸಾಹೇಬ್ ಇ ಆಲಂ ಬಹದ್ದೂರ್ ಅಂತ ಕೂಡ ಅವನಿಗೆ ಆ ಬಿರುದನ್ನ ಕೊಡಲಾಗಿತ್ತು. ಇದು ಕೂಡ ನಿಮ್ಗೆ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಬರೋಣ. What was the main cause of 1857 revolt? 1857ರ ದಂಗೆಗೆ ಮುಖ್ಯ ಕಾರಣ ಏನು ಅಂತ ಕಟ್ಟಿದ್ದಾರೆ. ಮುಖ್ಯ ಕಾರಣ ಏನು? ಪಬ್ಲಿಕ್ ಔಟ್ರೇಜ್, ಸಾರ್ವಜನಿಕ ಆಕ್ರೋಶನ, ಮಿಲಿಟರಿ ಡಿಸ್ಕಾಂಟೆಂಟ್, ಮಿಲಿಟರಿ ಅಸಮಾಧಾನನ, management of Christian missionaries, Christian ಮಿಷನರಿಗಳ ನಿರ್ವಹಣೆ, policy of British Empire, British ಸಾಮ್ರಾಜ್ಯದ ನೀತಿಗಳು. 1857ರ ದಂಗೆಗೆ ಮುಖ್ಯ ಕಾರಣಗಳು ಅಂತಂದ್ರೆ ಇಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಜಾರಿಗೆ ತಂದಂತ ಆ ಸಂದರ್ಭದ ನಿಯಮ ನೀತಿಗಳು ತುಂಬಾನೇ ವಿರೋಧವಾಗಿತ್ತು. ನಿಮ್ಗೆ ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ, ಹಾಗೇನೆ ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ, ಲಾರ್ಡ್ ಕ್ಯಾನಿಂಗು ಬಿರುದು ವಿರೋಧ ನೀತಿಗಳು, ಬಿರುದನ್ನ ಧರಿಸುವಂತಿಲ್ಲ. ಸೊ ಈ ತರದ ಒಂದಿಷ್ಟು ಕಾನೂನುಗಳು ರಾಜಕೀಯವಾಗಿ ಬಂದ್ರೆ, ಆರ್ಥಿಕವಾಗಿ ನೀವು ನೋಡ್ಬೋದು, ಅಲ್ಲಿ ಆಮದುಗಳ ಸುಂಕವನ್ನ ರದ್ದುಪಡಿಸೋದು, ರಫ್ತುಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಹಾಕೋದು, ಭಾರತೀಯ ಮಾರುಕಟ್ಟೆಯಲ್ಲಿ ಬ್ರಿಟಿಷ್ ಕೈಗಾರಿಕಾ ಕ್ರಾಂತಿಯಿಂದ ಉತ್ಪತ್ತಿಯಾದಂಥ ವಸ್ತುಗಳನ್ನು ಮಾರಾಟ ಮಾಡೋದು, ಆಮೇಲೆ ಜಮೀನ್ದಾರಿ ಪದ್ಧತಿ ಒಂದ್ ಕಡೆ ಒಲವು ಕೊಡೋದು, ಖಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೆ ತರೋದು, ಮಳೆ ಬಂದ್ರು ಬರ್ದೇ ಇದ್ರು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು. ಆಮೇಲೆ ಸಾಮಾಜಿಕ ಧಾರ್ಮಿಕವಾಗಿ ನೀವು ನೋಡೋದಾದ್ರೆ ಒಂದಿಷ್ಟು ಕಾನೂನುಗಳು ಇಲ್ಲಿನ ಧಾರ್ಮಿಕ ಆಚರಣೆಗೆ ವಿರುದ್ಧವಾಗಿ ಜಾರಿಗೆ ತರೋದು, ಅದರಲ್ಲೂ ಕೂಡ ವಿಧವಾ ವಿವಾಹ ಅಂತ ಕಾನೂನುಗಳನ್ನ ಪ್ರೋತ್ಸಾಹಿಸ್ತೀವಿ ಅಂತ ಹೇಳೋದು, ಇದು ಸಾಂಪ್ರದಾಯಿಕ ಬ್ರಾಹ್ಮಣರನ್ನ ವಿರೋಧ ಮಾಡೋ ಹಂಗ್ ಮಾಡಿದ್ದು. ಸೊ ಈ ತರದ ಅನೇಕ ಕಾರಣಗಳು ಬರ್ತವೆ. ಇವೆಲ್ಲ ಏನು ಅಂದ್ರೆ ಬ್ರಿಟಿಷ್ ಸಾಮ್ರಾಜ್ಯದ ನೀತಿಗಳೇ ಇದಕ್ಕೆ ಮುಖ್ಯ ಕಾರಣ ಆಗಿತ್ತು ಅಂತ ಹೇಳಲಾಗತ್ತೆ. The first war of independence 1857 started from ಅಂತ ಕೇಳ್ತಾರೆ. ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಮೊದಲು ಯಾವ ಸ್ಥಳದಿಂದ ಪ್ರಾರಂಭ ಆಯಿತು ಅಂತ ಕೇಳ್ತಾರೆ. ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಆಗಿದ್ದು ಮೀರತ್ತಿಂದ ಅಂತ. 1857ರ ದಂಗೆ ಶುರುವಾಗಿದ್ದು ಮೀರತ್ತಿಂದ. ಮೊದಲು ಬ್ಯಾರಕ್ಪುರ್ನ ಆ ಸೈನ್ಯ ಸಂಘಟನೆಯ ಒಂದು ಆಫೀಸ್ ಒಳಗಡೆ ನಡೆದಂತ ಘಟನೆ ಅದು. ಅಲ್ಲಿಂದ ಸೈನಿಕರು ಮೀರತ್, ಉತ್ತರ ಪ್ರದೇಶದ ಮೀರತ್ ಕಡೆಗೆ ಬರ್ತಾರೆ. ಅಲ್ಲಿಂದ ದೆಹಲಿಗೆ ವರ್ಗಾವಣೆ ಆಗತ್ತೆ ಇದು. ಓಕೆ, ಇದೆಲ್ಲ ನಿಮ್ಗೆ ಗೊತ್ತಿರಬೇಕು. ಆಮೇಲೆ ನಮ್ಗೆ ಕಾನ್ಪುರ, ಝಾನ್ಸಿ, ಲಕ್ನೋ ಎಲ್ಲ ಕಡೆ ದಂಗೆ ಆಗಿರೋದು ನಿಮ್ಗೆ ಗೊತ್ತಿದೆ. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 9ಗೆ ಬರೋಣ. 1857ರ ಸ್ವತಂತ್ರ ಸಂಗ್ರಾಮಕ್ಕೆ ಸಂಬಂಧಿಸಿದಂತ ಮೊದಲ ಘಟನೆ ಯಾವುದು ಅಂತ. ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಿಸಿದಂತ ಮೊದಲ ಘಟನೆ, ನಾಲ್ಕು ಘಟನೆ ಕೊಟ್ಟಿದ್ದಾರೆ ನೋಡಿ. Kanpur revolt and taking over the leadership of Nana Saheb. ಕಾನ್ಪುರದಲ್ಲಿ ದಂಗೆ ಆರಂಭ ಆಯ್ತು, ಇದರ ನಾಯಕತ್ವವನ್ನ ನಾನಾ ಸಾಹೇಬ್ ವಹಿಸ್ಕೊಂಡಿದ್ರು ಅಂತ. ಸೆಕೆಂಡ್ ಆಪ್ಷನ್ ಕೊಟ್ಟಿದ್ದಾರೆ Begum Hazrat Mahal leadership in Oudh. Oudh ಪ್ರಾಂತ್ಯದಲ್ಲಿ ಬೇಗಂ ಹಜರತ್ ಮಹಲ್ ಅವರು ವಜೀರ್ ಅಲಿ ಸತ್ತ ನಂತರ ಅಲ್ಲಿನ ನಾಯಕ ಒಂದು ತನ್ನ ಮಗನ, ದತ್ತು ಮಗನನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೋರಾಟವನ್ನು ಆರಂಭ ಮಾಡಿದಾಗ ಅಲ್ಲಿ ಬೇಗಂ ಹಜರತ್ ಮಹಲ್ ಬರ್ತಾರೆ. And marching the sepoys to Delhi Red Fort. Delhi ಕೆಂಪು ಕೋಟೆಗೆ ಭಾರತೀಯ ಸಿಪಾಯಿಗಳು ದಾಳಿ ಮಾಡಿ ಅದನ್ನ ವಶಪಡಿಸ್ಕೊಂಡ್ರು. Next revolt of Rani of Jhansi, Rani Jhansi Lakshmibai ಅವರು ಝಾನ್ಸಿಯಲ್ಲಿ ದಂಗೆಯನ್ನ ಆರಂಭಿಸಿದ್ರು ಅಂತ. ಸೊ ಒಟ್ಟು 9ನೇ ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ನಾಲ್ಕು ಆಪ್ಷನ್ಸ್ ನಡೆದಿರೋದ. ಈ ಕೊಟ್ಟಿರೋ ನಾಲ್ಕರಲ್ಲಿ ಫಸ್ಟ್ ನಡೆದಿದ್ದು ಯಾವುದು ಅಂತಂದ್ರೆ ನಿಮಗೆ ಗೊತ್ತಿದೆ, ಬ್ಯಾರಕ್ಪುರಲ್ಲಿ ಮಂಗಲ್ ಪಾಂಡೆ ಘಟನೆ ನಡೀತು. ಅಲ್ಲಿಂದ ಮೀರತ್ತಲ್ಲಿ ದಂಗೆ ಸ್ಫೋಟ ಆಯ್ತು. ಅಲ್ಲಿಂದ ನೆಕ್ಸ್ಟ್ ಆಗಿದ್ದೆ ದೆಹಲಿಯ ಕಡೆಗೆ ಬಂದ್ಬಿಟ್ರು. ದೆಹಲಿಯಲ್ಲಿ ಭಾರತದ ಬಹದ್ದೂರ್ ಶಾ ಜಾಫರ್ನನ್ನ ಭಾರತದ ನಾಯಕ ಅಂತೇಳಿ ಘೋಷಣೆ ಮಾಡ್ತಾರೆ. ಸೊ ಹಾಗಾಗಿ ಭಾರತದ ಮುಖ್ಯಸ್ಥನ ಘೋಷಣೆ ಮಾಡ್ಬಿಟ್ಟು ಕೆಂಪು ಕೋಟೆಯನ್ನ ಬ್ರಿಟಿಷರಿಂದ ಇವರು ಕಿತ್ಕೊಂಡು ತಾವೇ ನೇರವಾಗಿ ಆಡಳಿತ ಮಾಡೋದಕ್ಕೆ ಶುರು ಮಾಡಿದ್ರು. ಇದು ಘಟನೆ ನಡೆದದ್ದು. ಆ ನಂತರ ಕಾನ್ಪುರ, ಝಾನ್ಸಿ ಎಲ್ಲ ಕಡೆನೂ ಕೂಡ ಶುರುವಾಯ್ತು ಅಂತ. ಸೊ ಹಂಗಾಗಿ ಒಂಬತ್ತನೇದಕ್ಕೆ C option is the right answer. 10ನೇ ಪ್ರಶ್ನೆ ನೋಡೋಣ. Symbol of 1857 independence struggle was. 1857ರ ದಂಗೆಗೆ ಯಾವುದು ಮುಖ್ಯವಾದಂತ ಹೋರಾಟದ ಸಂಕೇತ ಆಗಿತ್ತು ಅಂತ. ಲೋಟಸ್ ಅಂಡ್ ಬ್ರೆಡ್, ಕಮಲ ಮತ್ತು ಕಮಲದ ಹೂ ಮತ್ತೆ ಬ್ರೆಡ್ ಮತ್ತು ಚಪಾತಿ ಹೊಂದಿರತಕ್ಕಂತ ಫೋಟೋನ, ಈಗಲ್ ಹದ್ದನ್ನ ಬಳಸಿದ್ರ, ಸ್ಕಾರ್ಫ್ ಅನ್ನ ಬಳಸಿದ್ರ, ಟೂ ಸ್ವಾರ್ಡ್ಸ್ ಎರಡು ಕತ್ತಿಗಳು ಅಡ್ಡ ಇಟ್ಟಿರುವಂತ ಎರಡು ಕತ್ತಿಗಳ ಚಿತ್ರ, ಇದರಲ್ಲಿ ಯಾವುದು 1857ರ ದಂಗೆಯ ಸ್ವಾತಂತ್ರ್ಯ ಹೋರಾಟದ ಸಂಕೇತ? ನೋಡಿದ್ರ, NCERT ಬಿಟ್ರೆ ಈ ತರದ ಪ್ರಶ್ನೆಗಳು ನಿಮ್ಗೆ ಬೇರೆ ಕಡೆ ಸಿಗಕ್ ಸಾಧ್ಯ ಇಲ್ಲ. SSC ನಲ್ಲೇ ಈ ತರದ ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಕೇಳಿರೋದು. ಇದನ್ನೇ ಕಾಪಿ ಮಾಡಿ ನಮ್ಗೆ ಸ್ಟೇಟ್ ಎಕ್ಸಾಮ್ಸ್ ಕೊಟ್ಟಾಗ ಇವುಗಳಿಗೆ ಉತ್ತರ ಬರೆಯೋದು ತುಂಬಾ ಕಷ್ಟ ಆಗತ್ತೆ. ನೆನ್ಪಿಟ್ಕೊಳ್ಳಿ, ಲೋಟಸ್ ಅಂಡ್ ಬ್ರೆಡ್ ಅಂತ ಕಮಲವನ್ನ ಯಾಕೆ ಬಳಸಲಾಯ್ತು ಅಂದ್ರೆ ಭಾರತದಲ್ಲಿ ಧರ್ಮದ ಮತ್ತು ದೈವತ್ವದ ಸಂಕೇತವಾಗಿ ಕಮಲವನ್ನು ಬಳಸಿದ್ರು, ಹಿಂದುತ್ವದ ಹಾಗೆ. ಬ್ರೆಡ್ ಮತ್ತೆ ಚಪಾತಿ ಏನು ಅಂತಂದ್ರೆ ಭಾರತದಲ್ಲಿ ಇವುಗಳಿಗೆ ಬ್ರಿಟಿಷರ ಆಡಳಿತ ನೀತಿಯಿಂದಾಗಿ ತುಂಬಾನೇ ಕಷ್ಟಕರ ಆಗಿದೆ ಅನ್ನುವಂತ ಸಂಕೇತವನ್ನ ತೋರಿಸೋದಕ್ಕೋಸ್ಕರ ಲೋಟಸ್ ಅಂಡ್ ಬ್ರೆಡ್ ಏನಿದೆ ಇದು 1857ರ ಹೋರಾಟದ ಪ್ರಮುಖ ಸಿಂಬಲ್ ಆಗಿ ಇದನ್ನ ಬಳಸಲ್ಪಟ್ರು ಅಂತ. ನೋಡಿ, ಇಲ್ಲಿ ರಿವೋಲ್ಟ್ ಆಫ್ ಝಾನ್ಸಿ ಎಲ್ಲೆಲ್ಲಿ ನಡೀತು ಅನ್ನೋದಕ್ಕೆ ಒಂದಿಷ್ಟು ಪಟ್ಟಿ ಕೊಟ್ಟಿದ್ದಾರೆ ನೋಡಿ. ಡೆಲ್ಲಿ ಬಹದ್ದೂರ್ ಶಾ ಸೆಕೆಂಡು ಅಲ್ಲಿ ಇದ್ದಂತವನು ರಾಜ, ಅವನೇ ಅದರ ನಾಯಕ. ಸೊ ಇದನ್ನ ವಶಪಡಿಸ್ಕೊಂಡಂತ ಬ್ರಿಟಿಷ್ ಆಫೀಸರ್ ಯಾರು ಅಂದ್ರೆ ಜಾನ್ ನಿಕೋಲ್ಸನ್ ಅಂತ. ಲಕ್ನೋದಲ್ಲಿ ಬೇಗಂ ಹಜರತ್ ಮಹಲ್ ಅವರು, ಇದನ್ನ ವಶಪಡಿಸ್ಕೊಂಡವನು ಹೆನ್ರಿ ಲಾರೆನ್ಸ್ ಅಂತ. ಕಾನ್ಪುರವು ನಾನಾ ಸಾಹೇಬ್ ಅಧೀನದಲ್ಲಿತ್ತು, ಇದನ್ನು ವಶಪಡಿಸ್ಕೊಂಡವರು ಸರ್ ಕೋಲಿನ್ ಕ್ಯಾಂಬೆಲ್ ಅಂತ ಹೇಳಿ. ಇನ್ನು ಝಾನ್ಸಿ ಅಂಡ್ ಗ್ವಾಲಿಯರ್ ಅಲ್ಲಿ ಲಕ್ಷ್ಮೀಬಾಯಿ ಮತ್ತೆ ತಾತ್ಯಾ ಟೋಪಿ. ಈ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯನ್ನೇ ಜನರಲ್ ಹ್ಯೂಗ್ ರೋಸ್ ಇದನ್ನ ವರ್ಣಿಸೋದು, ಬಹಳ ಗ್ರೇಟೆಸ್ಟ್ ಲೇಡಿ ಅಂತೇಳಿ. ಆಮೇಲೆ ಬರೇಲಿಗೆ ಬಂದ್ರೆ ಖಾನ್ ಬಹದ್ದೂರ್ ಖಾನ್ ಬರ್ತಾರೆ, ಸರ್ ಕೋಲಿನ್ ಕ್ಯಾಂಪಬಲ್ ಅವರು. ಅಲಹಾಬಾದ್ ಅಂಡ್ ಬನಾರಸ್ ಅಲ್ಲಿ ಮೌಲ್ವಿ ಲಿಯಾಕತ್ ಅಲಿ ಅವರು ಇಲ್ಲಿ ವಹಿಸ್ಕೊಂಡಿದ್ರು. ಕೊಲನಲ್ ಓನಲ್ ಇದನ್ನ ವಶಪಡಿಸ್ಕೊಳ್ತಾನೆ, ಕರ್ನಲ್ ಓನಲ್ ಇದನ್ನ ವಶಪಡಿಸ್ಕೊಳ್ತಾನೆ. ಬಿಹಾರಲ್ಲಿ ಕುನ್ವರ್ ಸಿಂಗ್, ವಿಲಿಯಂ ಟೈಲರ್ ಇದನ್ನ ವಶಪಡಿಸ್ಕೊಳ್ತಾನೆ. ಇದು ಇಷ್ಟು ನಿಮ್ಗೆ ಪಟ್ಟಿ ನೆನ್ಪಿಟ್ಕೊಳ್ಳಿ, ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 11 ನೋಡಿ. Which one of the following centres of the uprising of 1857 recaptured by English? 1857ರಲ್ಲಿ ಯಾವ ಕೇಂದ್ರವನ್ನ ಬ್ರಿಟಿಷರು ಮರಳಿ ಭಾರತೀಯರಿಂದ ವಶಪಡಿಸ್ಕೊಂಡ್ರು ಅಂತೇಳಿ. ಮರಳಿ ವಶಪಡಿಸ್ಕೊಂಡಿದ್ದು ಯಾವುದು? ಡೆಲ್ಲಿಯನ್ನ. ಯಾಕಂದ್ರೆ ಡೆಲ್ಲಿ ಬ್ರಿಟಿಷರ ಅಧೀನದಲ್ಲಿತ್ತು. ನಮ್ಗೆ ಗೊತ್ತಿದೆ, ಬಹಳ ಅದ್ಭುತವಾಗಿ ಈ ಪ್ರದೇಶಗಳನ್ನ ಮೂರನೇ ಪಾಣಿಪತ್ ಕದನದ ನಂತರ ಮರಾಠರ ಒಂದು ಜೊತೆಗಿನ ಒಪ್ಪಂದದ ನಂತರ ದೆಹಲಿಯ ಕೋಟೆಗೆ ಮಾತ್ರ ಸೀಮಿತವಾಗಿದ್ದಂತ ಪ್ರದೇಶ, ಇನ್ನು ಉಳಿದಿದ್ದನ್ನೆಲ್ಲ ಬ್ರಿಟಿಷರೇ 1845ರಿಂದಲೂ ಕೂಡ ಈ ಪ್ರಾಂತ್ಯಗಳನ್ನ ತಮ್ಮ ಅಧೀನಕ್ಕೆ ತೆಗೆದುಕೊಂಡಿದ್ರು. ಹಾಗಾಗಿ ಈಗ 1857ರ ದಂಗೆನಲ್ಲಿ ಮೀರತ್ ಘಟನೆಯ ನಂತರ ಭಾರತೀಯ ಸೈನಿಕರು ಈ ದೆಹಲಿಯನ್ನ ತಮ್ಮ ಅಧೀನಕ್ಕೆ ತೆಗೆದುಕೊಂಡು ಅದನ್ನ ಸ್ವತಂತ್ರ ಅಂತ ಘೋಷಿಸ್ಕೊಂಡಿದ್ ನೋಡಿದೀವಿ. ನೆಕ್ಸ್ಟ್ ಬರೋಣ. The birth place of Maharani Lakshmi Bai, the heroine of the 1857 struggle. 1857ರ ಸ್ವತಂತ್ರ ಹೋರಾಟದ ನಾಯಕಿ ರಾಣಿ ಲಕ್ಷ್ಮೀಬಾಯಿ ಅವರ ಜನ್ಮಸ್ಥಳ ಯಾವುದು ಅಂತ.
ಜನ್ಮಸ್ಥಳ ನಿಮ್ಗೆ ಗೊತ್ತಿರಲಿ, ವಾರಣಾಸಿ ಅವ್ರದ್ದು ಪ್ರಮುಖವಾದ ಜನ್ಮಸ್ಥಳ. ಅಲ್ಲಿಂದ ಅವರು ಝಾನ್ಸಿಗೆ ಮದುವೆಯಾಗಿ ಬರ್ತಾರೆ. ಹಾಗಾಗಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದೆ ಹೆಸರು. ಯಾರಿಗೆ ನಿಮ್ಗೆ ಒಂದು ಸಣ್ಣ ಪ್ರಶ್ನೆ ಕೇಳ್ತೀನಿ ನೋಡೋಣ, ಇಲ್ಲಿವರೆಗೂ ನೋಡಿದೀರಾ ಅಂದ್ರೆ ಗೊತ್ತಾಗುತ್ತೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಬಾಲ್ಯದ ಹೆಸರು ಏನು ಅಂತ ಹೇಳಿ ನನ್ಗೆ. ತುಂಬಾ ಇಂಪಾರ್ಟೆಂಟ್ ಹೆಸರದು, ಯಾವುದು ಅಂತ ಕೂಡ ನೀವು ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. Next, who among the following was the leader of the revolt of during 1857 at Rae Bareli? ನೆನ್ಪಿಟ್ಕೊಳ್ಳಿ, 1857ರ ದಂಗೆಯಲ್ಲಿ ಬರೇಲಿಯಲ್ಲಿ ದಂಗೆಯ ನಾಯಕತ್ವ ವಹಿಸ್ಕೊಂಡವ್ರು ಯಾರು ಅಂತೇಳಿ. ರಾಯ್ಬರೇಲಿಯಲ್ಲಿ ಆ ದಂಗೆಯನ್ನು ವಹಿಸ್ಕೊಂಡವರು ಖಾನ್ ಬಹದ್ದೂರ್. ಕುನ್ವರ್ ಸಿಂಗ್ ಗೊತ್ತಲ್ಲ ನಿಮ್ಗೆ, ಬಿಹಾರ್. ಮೌಲ್ವಿ ಅಹಮದ್ ಶಾ ಮತ್ತೆ ವರ್ಜಿಸ್ ಖಾದಿರ್. ಸೊ ಇವ್ರದೆಲ್ಲ ಪಟ್ಟಿ ನಿಮ್ಗೆ ಇಲ್ಲೇ ಕೊಟ್ಟಿದ್ದೀನಿ, ನೋಡ್ಕೊಳ್ಬೋದು. ಬಿಹಾರಲ್ಲಿ ಕುನ್ವರ್ ಸಿಂಗು, ಅಲಹಾಬಾದ್ ಮತ್ತು ಬನಾರಸ್ ಅಲ್ಲಿ ಮೌಲ್ವಿ ಲಿಯಾಕತ್ ಅಲಿ ಖಾನ್ ಅವರು ವಹಿಸ್ಕೊಂಡಿದ್ರು. ಸೊ ಇನ್ನ ಬರೇಲಿಯಲ್ಲಿ ಖಾನ್ ಬಹದ್ದೂರ್ ಖಾನ್ ಅವರು ಕೂಡ ಇಲ್ಲಿ ಇದ್ದಂಥದ್ದು. ಕಾಲಿನ್ ಕ್ಯಾಂಬಲ್ ಈ ಪ್ರದೇಶವನ್ನು ವಶಪಡಿಸ್ಕೊಳ್ತಾನೆ. Where is the Samadhi of Maharani Lakshmibai? Lakshmibai ಅವರ ಸಮಾಧಿ ಎಲ್ಲಿದೆ ಅಂತ ಕೇಳಿದರೆ ಮಾಂಡ್ಲಾ, ಮಾಂಡು ಅಂಡ್ ಜಬಲ್ಪುರ್, ಗ್ವಾಲಿಯರ್ ಅಂತಿದೆ. ಈ ನಾಲ್ಕು ಪ್ರದೇಶಗಳಲ್ಲಿ ನಿಮಗೂ ಕೂಡ ಈಗ ಆಪ್ಷನ್ಸ್ ಕೊಡ್ತಾ ಇದ್ದೀನಿ. Where is the Samadhi of Maharani Lakshmibai? Lakshmibai ಅವರ ಸಮಾಧಿ ಎಲ್ಲಿದೆ ಅನ್ನೋದನ್ನ ನೀವು ನಮ್ಗೆ ಹೇಳಬೇಕು ಈಗ. ಮಾಂಡ್ಲಾ, ಮಾಂಡು, ಜಬಲ್ಪುರ್ ಅಂಡ್ then Gwalior. Gwalior ಅಲ್ಲಿ ನಡೆದದ್ದು ಕೊನೆ ಯುದ್ಧ. ಅದ್ರ ನಂತರ ಎಲ್ಲಾಯ್ತು ಅಂತ ನೀವು ನನ್ಗೆ ಹೇಳ್ಬೇಕು. Maharani Lakshmi Bai had combated the last battle against. ಮಹಾರಾಣಿ ಲಕ್ಷ್ಮೀಬಾಯಿಯ ಕೊನೆಯ ಯುದ್ಧದಲ್ಲಿ ಯಾರ ವಿರುದ್ಧ ಹೋರಾಟ ಮಾಡಿದ್ರು ಅಂತ ಹೇಳೋದು ನಿಮಗೆ ಗೊತ್ತಿದೆ. 1857ರ ದಂಗೆ ಸಂದರ್ಭದಲ್ಲಿ ಗ್ವಾಲಿಯರ್ ಯುದ್ಧ ನಡೀತು. ತಾತ್ಯ ಟೋಪಿ ಅವರು ಭಾಗವಹಿಸಿದ್ರು. ಅವಾಗ್ಲೇನೆ ಹ್ಯೂರೋಸ್ ಅವರು ಬರೆಯೋದು ಆ ಮಹಾರಾಣಿ ಲಕ್ಷ್ಮೀಬಾಯಿ ಅವರನ್ನ ವೀರ ವನಿತೆ ಅಂತ ಕೂಡ, ಅತ್ಯಂತ ಶೂರಳು ಅಂತೇಳಿ ಅವರು ತಮ್ಮ ಡೈರಿನಲ್ಲಿ ಎಂಟ್ರಿ ಮಾಡೋದು ಇವಳ ಬಗ್ಗೆನೆ. ಹಾಗಾಗಿ ಇದೊಂದು ಅದ್ಭುತವಾದ ವಿಡಿಯೋ. ಇಂಥ ವಿಡಿಯೋಗಳನ್ನ ತಾವೆಲ್ಲ ನೋಡಿ ಎಂಜಾಯ್ ಮಾಡ್ತೀರಾ. ಹಾಗಾಗಿ ನಿಮ್ಗೋಸ್ಕರ ಈ ವಿಡಿಯೋಗಳನ್ನು ತರ್ತಾ ಇದ್ದೀನಿ, ಮರಿಬೇಡಿ. ಟಾರ್ಗೆಟ್ 1000 ಅನ್ನ ರೀಚ್ ಆಗೋದಕ್ಕೆ ಮಾಡರ್ನ್ ಇಂಡಿಯಾದ ಎಲ್ಲ ವಿಡಿಯೋಗಳು ಬರುತ್ತೆ. Thank you, bye-bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.